Welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನಾನಿವಾಗ ಈವ್ನಿಂಗ್ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೆಳಿಗ್ಗೆ ವೀಡಿಯೋ ಮಾಡಬೇಕು ಅಂದ್ಕೊಂಡೆ, ಯಾಕಂದರೆ నేನೇನು ಏನು ವೀಡಿಯೋ ಶೂಟ್ ಮಾಡಿರಲಿಲ್ಲ, ಯಾಕಂದರೆ ಸ್ವಲ್ಪ ಬ್ರೇಕ್ ತೊಗೊಳ್ಳೋಣ ಅಂತ. ಅಂದರೆ ಒಂದು ಕಂಟೆಂಟನ್ನು ಹುಡುಕಿ ಕಂಟೆಂಟ್ ಮಾಡಬೇಕು ತುಂಬ ಕಷ್ಟ ಇದೆ ಗೈಸ್. ಏನು ಗೊತ್ತಾ, ನಾವು ಏನೇ ಮಾಡಿದ್ರು ಕೂಡ ಅದ್ರಲ್ಲಿ ತಪ್ಪು ಕಂಡು ಹುಡುಕುವಂಥವ್ರು ಸಾವಿರಾರು ಜನ ಇದ್ದಾರೆ. ಅದನ್ನು ನಾನು ನೋಡ್ತಾ ಇದ್ರೆ ಒಂದೊಂದ್ಸಲ ಸ್ಟ್ರಾಂಗ್ ಆಗಿ ಅನ್ಸುತ್ತೆ, ಓ ಮಾಡಬೇಕು, ಇವರಿಗೆಲ್ಲ ಏನಕ್ಕೆ ಹೆದರ್ಕೊಬೇಕು, ನಾವು ಮಾಡಬೇಕು ಅಂತ ಅನ್ಸುತ್ತೆ. ಬಟ್ ನಾವು ಅಷ್ಟು ಕಷ್ಟಪಟ್ಟು ಒಂದು ಕಂಟೆಂಟ್ನ ಹುಡುಕಿ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋದಿದೆ ಅಲ್ವಾ, ತುಂಬ ಕಷ್ಟ ಇದೆ. ನೋಡೋರಿಗೆ ಅದೇನು ಅನ್ಸುತ್ತೆ ಗೊತ್ತಾ, ಈಸಿ ಅನ್ಸುತ್ತೆ. ಅಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಏನು ಇನ್ನೂ ದುಡ್ಡು ಬಂದಿಲ್ವಾ ದುಡ್ಡು ಬಂದಿಲ್ವಾ, ಒಂಥರ ರೇಗ್ಸೋದು, ಒಂಥರ ಇನ್ಸಲ್ಟ್ ಮಾಡೋದು ನನಗೆ ನಿಜವಾಗ್ಲೂ ಇಷ್ಟನೇ ಆಗ್ತಾ ಇಲ್ಲ. ನಮ್ಮ ವ್ಯೂವರ್ಸ್ ಆಗಿರ್ಬೋದು, ಬಟ್ ತುಂಬ ಜನ ಸಪೋರ್ಟ್ ತುಂಬ ಜನ ಸಪೋರ್ಟ್ ಮಾಡ್ದಾರ. ಅಂದರೆ ಹೊಸ ಹೊಸೊಬ್ರು ಆಗಿರ್ಬೋದು, ಇವಾಗೆಲ್ಲ ಚಾನಲ್ಗಳು ತುಂಬ ಜನರಿಗೆ ಸಿಗ್ತಾ ಇದೆ ನಂದು. ನಾನು ಅಷ್ಟೇ, ನಾನು ಒಂದು ಹೇಳುವಂಥದ್ದು ಏನಂದರೆ, ನನಗೆ ಯಾರು ಜೆನ್ಯೂನ್ ಆಗಿ ಸಪೋರ್ಟ್ ಮಾಡ್ತಾರೆ. ಇವಾಗ ತುಂಬ ಜನ ಎಲ್ಲ ಲೈವಿಗೆ ಏನಾದರೂ ಹೋದರೆ ಅಲ್ಲಿ ಹೇಳ್ತಾರೆ ಕನೆಕ್ಟ್ ಆಗಿ ಕನೆಕ್ಟ್ ಆಗಿ ಕನೆಕ್ಟ್ ಆಗಿ ಅಂತ. ನಾವು ಅವರ ವಿಡಿಯೋನ ಹುಡ್ಕೊಂಡು ಹೋಗಿ ಕನೆಕ್ಟ್ ಆಗ್ತೀವಿ, ಅಥವಾ ಅವ್ರು ಕಮೆಂಟ್ ಮಾಡಿದ್ರಲ್ಲಿ ನೋಡಿ ಕನೆಕ್ಟ್ ಆಗ್ತೀವಿ. ಬಟ್ ಒಂದು ದಿನ ಮಾತ್ರ ಅಷ್ಟೇ, ಒನ್ ಡೇಗೆ ಅಷ್ಟೇ ಅವರು ಕನೆಕ್ಟ್ ಆಗಿ ಕನೆಕ್ಟ್ ಆಗಿ ಅಂತ ಹೇಳ್ತಾರೆ. ಆಮೇಲೆಗೆ ಅವ್ರದ್ದು ವೀಡಿಯೋಸನ್ನು ಹುಡುಕಿದ್ರೂ ಸಿಗಲ್ಲ. ನಾನು ಹೇಳುವಂಥದ್ದು ಇಷ್ಟು, ನಿಮಗೆ ಜೆನ್ಯೂನ್ ಆಗಿ ಸಪೋರ್ಟ್ ಮಾಡೋಕೆ ಇಷ್ಟ ಇದ್ದರೆ ಪ್ಲೀಸ್ ಮಾಡಿ, ಇಲ್ಲ ಅಂದರೆ ದಯವಿಟ್ಟು ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿಗೂ ಅಷ್ಟೇ ಹೇಳುವಂಥದ್ದು. ಇಲ್ಲ ಅಂದರೆ ಇಲ್ಲಾಂದ್ರೆ ಲೈವಲ್ಲಿ ಬಂದು ನೀವು ಸಪೋರ್ಟೇ ಮಾಡಲ್ಲ, ನೀವು ನಮಗೆ ನೋಡೋದೇ ಇಲ್ಲ ವೀಡಿಯೋ. ಅಲ್ಲ ಹೇಗೆ ನೋಡೋದು? ನಾನು ಆಲ್ಮೋಸ್ಟ್ ನಾನು ತೌಸಂಡ್ ಪ್ಲಸ್ ಚಾನಲ್ಸ್ನ ಕನೆಕ್ಟ್ ಆಗಿದ್ದೀನಿ. ಅಷ್ಟು ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋಸನ್ನು ಡೈಲಿ ಹಾಕಿದ್ರೆ ಯಾರ್ದು ಅಂತ ನೋಡೋದು ನಾ ನೀವು ಅರ್ಥ ಮಾಡ್ಕೊಳ್ಬೇಕಲ್ವಾ? ಅದೇ ಹೇಳಿದ್ದು, ಸಪೋರ್ಟ್ ಮಾಡಿದ್ರು ತಪ್ಪು, ಸಪೋರ್ಟ್ ಮಾಡಿಲ್ಲ ಅಂದ್ರೂ ತಪ್ಪು, ಆ ಥರ ಪರಿಸ್ಥಿತಿ ಆಗೋ ಹೋಗಿದೆ. ದೊಡ್ಡ ಕಂಟೆಂಟ್ ಏನು ಮಾಡ್ತಾ ಇಲ್ಲ, ಯಾಕಂದ್ರೆ ನಾನು ಇಲ್ಲಿ ಮುಂಬೈಯಲ್ಲಿ ಹೊರಗಡೆ ಎಲ್ಲೂ ಹೋಗ್ತಾ ಇರಲಿಲ್ಲ. ಸೊ ಆಚೆ ಈಚೆ ಎಲ್ಲೂ ಹೋಗ್ತಾ ಇರಲಿಲ್ಲ. ಸೊ ಟ್ರಿಪ್ ಎಲ್ಲ ಹೋದಾಗ ಖಂಡಿತವಾಗ್ಲೂ ಮಾಡ್ತೀನಿ ನಾನು, ಹೋಗೋದು ಕೂಡ ಇದೆ. ಸೊ ಹೋದಾಗ ಖಂಡಿತ ಮಾಡ್ತೀನಿ. ಬಟ್ ಇಲ್ಲಿ ಒಳಗಡೆ ಇಟ್ಕೊಂಡು ಏನು ವಿಡಿಯೋ ಮಾಡೋಕ್ಕಾಗತ್ತೆ, ಏನು ಕಂಟೆಂಟ್ ಮಾಡೋಕ್ಕಾಗತ್ತೆ ನೋಡಿ. ಹೇಳಿರೋದು ಇವಾಗ ನನಗೇನು ಅನ್ಸುತ್ತೆ ನಾನು ಅದನ್ನು ಹೇಳ್ತೀನಿ, ನನಗೇನು ಗೊತ್ತಿದೆಯೋ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದು ತಪ್ಪು ಅಂದರೆ ಯಾವ ವಿಡಿಯೋದನ್ನು ಮಾಡಬೇಕು, ಏನು ಮಾಡಬೇಕು ಅಂತ ಹೇಳಿ. ಎಂತೆಂಥೋ ವೀಡಿಯೋಸ್ಗಳಿಗೆ ವ್ಯೂಸು ಲೈಕ್ಸು ಕಮೆಂಟ್ಸ್ ಕೊಡ್ತೀರಾ. ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಇದ್ದರೆ ಆ ರೀತಿ ಕಮೆಂಟು ಕೂಡ ಏನು ಕೊಡೋದೇ ಇಲ್ಲ. ಅದು ಆ ಥರ ನೋಡಿದಾಗ ಅನಿಸುತ್ತೆ ಯಾವುದು ಬೇಡ, ಎಲ್ಲ ಬ್ರೇಕ್ ತೊಗೊಂಡ್ಬಿಡೋಣ ಅಂತ ಅನಿಸುತ್ತೆ. ಯಾಕಂದರೆ ನಾನು ನಿಮ್ಗೊಂದು ಜೆನ್ಯೂನ್ ಆಗಿ ಹೇಳಬೇಕು, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಹೌದು, ನಾನು ಮಾಡಿರುವಂತಹ ತಪ್ಪಿಂದ ಯೂಟ್ಯೂಬ್ ಚಾನಲ್ನ ಮಾನಿಟೈಸೇಷನ್ ಎಷ್ಟು ಸಲ ಆಫ್ ಆಗಿದೆ ಅನ್ನುವಂಥದ್ದು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಯಾಕಂದರೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ. ಸೊ ನಾನು ಇಲ್ಲ ಅಂದಿದ್ರೆ ನಾನು ಇಷ್ಟೊತ್ತಿಗೆ ನನ್ನ ಪೇಮೆಂಟು ಬಂದಿರೋದು. ಯಾಕಂದರೆ ನನಗೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ನಾನು ಅದೇ ಹೇಳಿದ ಹಾಗೆ ನನಗೆ ಯೂಟ್ಯೂಬಲ್ಲಿ ಹೇಗೆ ಮಾಡಬೇಕು ಏನು ಎತ್ತ ಅನ್ನೋದು ಗೊತ್ತಿರಲಿಲ್ಲ, ಅದರ ಗಂಧ ಗಾಳಿನೂ ಗೊತ್ತಿರಲಿಲ್ಲ, ಹೇಳುವವರು ಕೂಡ ಇರಲಿಲ್ಲ. ನಾನು ನನ್ನಷ್ಟಕ್ಕೆ ಶುರು ಮಾಡಿದೆ, ಅದೇನೇನೋ ವೀಡಿಯೋಸ್ಗಳನ್ನ ಹಾಕ್ತಾ ಇದ್ದೆ. ಈ ಥರ ಕ್ಯಾಮ್ರಾ ಮುಂದೆ ಬರಬೇಕು ಅಂತ ತುಂಬ ಆಸೆ, ಬಟ್ ಅದನ್ನು ಹೇಗೆ ಮಾಡೋದು ಏನು ಅಂತ ಗೊತ್ತಿರಲಿಲ್ಲ. ಮಗು ಚಿಕ್ಕವಳಿದ್ಲು. ಸೊ ಆವಾಗ ಶುರು ಮಾಡಿರುವಂತಹ ಒಂದು ಯೂಟ್ಯೂಬ್ ಚಾನಲು. ಅದೇ ಹೇಳಿದಲ್ವ, ರೀಯೂಸ್ಡ್ ಕಂಟೆಂಟ್, ಬೇರೆಯವರ ಕಂಟೆಂಟನ್ನು ಯೂಸ್ ಮಾಡ್ತಾರೆ. ಅಂದರೆ ಅಲ್ಲಿ ಏನಾದರೂ ವೀಡಿಯೋ ಹಾಕಿದ್ರೆ ಹಾಕುವಂಥದ್ದು, ಆ ಥರ ಮಾಡಿ ಮಾಡಿ ಏನಾಯಿತು ಅಂದರೆ ವಾಚ್ ಅವರ್ ಮಾಡೋದಕ್ಕೆ ತುಂಬ ಅಂದರೆ ತುಂಬಾ ಕಷ್ಟಪಟ್ಟಿದ್ದೀನಿ. ಲೈವ್ಗಳನ್ನು ಮಾಡ್ತಾ ಇದ್ದೆ, ಬಟ್ ಆ ಲೈವಲ್ಲಿ ಎಷ್ಟೆಲ್ಲ ಉಗಿಸ್ಕೊಂಡಿದ್ದೀನಿ, ಎಂತಹ ಬ್ಯಾಡ್ ವರ್ಡ್ಸ್ಗಳನ್ನು ಕೇಳ್ಕೊಂಡಿದ್ದೀನಿ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಸೊ ಅದಕ್ಕೋಸ್ಕರ ಹೇಳುವಂಥದ್ದು, ನನಗೆ ಲೈವ್ ಅದು ಇದು ಯಾವ ಸಹವಾಸನೂ ಬೇಡ ಅಂತ ಅನ್ ಅವಾಗಲೇ ಅಂದ್ಕೊಂಡಿದ್ದೆ. ಅಂದರೆ ಯೂಟ್ಯೂಬೇ ಬೇಡ ಅಂತ ಕೆಟ್ಟ ಪದಗಳನ್ನು ನಾನು ಕಿವಿಯಾರೆ ಕೇಳಿದ್ದೀನಿ, ಆ ಥರ ಉಗಿಸ್ಕೊಂಡಿದ್ದೀನಿ ಕೂಡ ಲೈವಲ್ಲಿ. ಅಂದರೆ ಯಾರೋ ಅನ್ನೋನ್ ಪೀಪಲ್ಗಳು ಬರೋದು, ಅದಕ್ಕೆ ಅಲ್ವಾ ನಾನು ಯಾವತ್ತೂ ಕೂಡ ನಾನು ಪ್ರಾಪರಾಗಿ ಅಡ್ರೆಸ್ಸು ಹೇಳಲ್ಲ, ಈಗ ನಾನು ಎಲ್ಲಿದ್ದೀನಿ ಅಂತಲೂ ಹೇಳಲ್ಲ. ಸೊ ಯಾರಿಗೂ ಅಷ್ಟೇ ಅದು ನಾನು ಹೇಳುವಂಥದ್ದು, ನಿಮ್ಮ ಮೊಬೈಲ್ ನಂಬರ್ ಆಗಿರ್ಬೋದು, ಅದು ಯಾರೇ ಆಗಿರ್ಬೋದು, ಯೂಟ್ಯೂಬ್ ಫ್ರೆಂಡ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಿಮ್ಮ ಮೊಬೈಲ್ ನಂಬರ್, ನಿಮ್ಮ ಅಡ್ರೆಸ್, ನೀವು ಎಲ್ಲಿ ಇರ್ತೀರಾ ಅದನ್ನು ದಯವಿಟ್ಟು ಯಾರಿಗೂ ಕೂಡ ಹೇಳಬೇಡಿ. ಅವ್ರು ಎಂಥವರೇ ಫ್ರೆಂಡ್ಸ್ ಆಗಿರಲಿ, ಬಟ್ ನಿಮಗೆ ಗೊತ್ತಿರೋದಿಲ್ಲ, ಒಂದಲ್ಲ ಒಂದಿನ ನಿಮಗೆ ಖಂಡಿತವಾಗ್ಲೂ ಪ್ರಾಬ್ಲಮ್ ಆಗೇ ಆಗುತ್ತೆ. ಸೊ ಅದಕ್ಕೆ ಹೇಳುವಂಥದ್ದು, ಯಾವತ್ತೂ ಕೂಡ ಅಷ್ಟೇ ಯಾರಿಗೂ ಫೋನ್ ನಂಬರನ್ನು ಕೊಡಬೇಡಿ. ಆಮೇಲೆ ಎಷ್ಟು ಮಾತಾಡೋದು ಏನೇ ಇದ್ರೂ ಕೂಡ ನೀವು ಲೈವಲ್ಲಿ ಮಾತಾಡ್ಕೊಳ್ಬೋದು, ಯೂಟ್ಯೂಬ್ ವಿಡಿಯೋ ಕೆಳಗಡೆ ಕಮೆಂಟ್ ಸೆಕ್ಷನ್ ಇದೆ, ಅಲ್ಲಿ ಮಾತಾಡ್ಕೊಬೋದು. ಬಟ್ ಯೂಟ್ಯೂಬಲ್ಲಿ ಜಾಸ್ತಿ ಫ್ರೆಂಡ್ಶಿಪ್ ಮಾಡ್ಕೊಳಕ್ಕೆ ಹೋಗಬೇಡಿ, ಯಾರೇ ಆಗಿರ್ಬೋದು. ಬಟ್ ನಿಮಗೆ ತುಂಬ ಜೆನ್ಯೂನಾಗಿ ಗೊತ್ತಿದೆ, ನಿಮಗೆ ಪರಿಚಯ ಇದೆ ಅಂದರೆ ಓಕೆ, ಇಲ್ಲ ಅಂದರೆ ಅದು ನಾಳೆ ನಮ್ಮ ಐಡಿನೇ ಹಿಡ್ಕೊಂಡು, ನಾನೇ ಹೇಳ್ದೆ ಅಲ್ವಾ, ತುಂಬ ನಾನು ಫೇಸ್ ಮಾಡಿದ್ದೀನಿ. ನಾನು ಲೈವ್ ಮಾಡ್ತಾ ಇದ್ದಾಗ ಆಗಿರ್ಬೋದು, ಅಥವಾ ನನ್ನ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತಾ ಇದ್ದಾಗ ಸೇಮ್ ನನ್ನ ಐ ಡಿನೇ ಕ್ರಿಯೇಟ್ ಮಾಡಿಕೊಂಡು ನನ್ನ ಡಿ ಪಿ ಪ್ರೊಫೈಲ್ ಏನಿದೆ ನೋಡಿ ಅದನ್ನೇ ಹಾಕ್ಕೊಂಡು ಬೇರೆ ಲೈವಲ್ಲಿ ಹೋಗಿ ಕೆಟ್ಟ ಕೆಟ್ಟದಾಗಿ ಮಾತಾಡ್ಕೊಂಡು ಬಂದಿದ್ದಾರೆ. ಸೊ ಅವಾಗ ಏನನ್ಸುತ್ತೆ ಗೊತ್ತಾ ಜನಗಳಿಗೆ, ಇವ್ರು ಯಾಕೆ ಈ ಥರ ಮಾತಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಸೊ ಅದಕ್ಕೆ ಅವಾಗ ಅಂದ್ಕೊಂಡಿದ್ದು ಯೂಟ್ಯೂಬೇ ಬೇಡ, ಯೂಟ್ಯೂಬಲ್ಲಿ ಸಹವಾಸನೇ ಬೇಡ ಅಂತ ಅನ್ಸುತ್ತು. ಬಟ್ ಒಂದು ಕಡೆ ಏನು ಅನ್ಸುತ್ತು ಅಂದರೆ, ಇಷ್ಟು ಕಷ್ಟಪಟ್ಟಿದ್ದೀನಿ, ಇವತ್ತಲ್ಲ ನಾಳೆ ಸಕ್ಸಸ್ ಸಿಗುತ್ತೆ ಅಂತ ಆ ಒಂದು ಮನೋಭಾವ, ಆ ಒಂದು ದೃಷ್ಟಿಯಿಂದ ನಾನು ಇಲ್ಲಿವರೆಗೂ ಕೂಡ ಬಂದಿದ್ದೀನಿ. ಸೊ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ನಾನು ಹೇಳುವಂಥದ್ದು ಹೊಸ ಯೂಟ್ಯೂಬರ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ದಯವಿಟ್ಟು ರೀಯೂಸ್ಡ್ ಕಂಟೆಂಟ್ ಅಂತ ಹಾಕಬೇಡಿ. ಬೇರೆಯವರ ಕಂಟೆಂಟನ್ನು ನೀವು ಹಾಕಬೇಡಿ. ನಿಮ್ಮದೇ ಓನ್ ಆಗಿರೋ ಕಂಟೆಂಟ್, ಅದು ಎರಡು ನಿಮಿಷದ ವೀಡಿಯೋ ಆಗಿರ್ಬೋದು, ಏನೇ ಆಗಿರ್ಬೋದು, ಅದನ್ನು ಹಾಕಿ. ಅದ್ರ ಜೊತೆಗೆ ಯೂಟ್ಯೂಬಲ್ಲೇ ಮ್ಯೂಸಿಕ್ಸ್ ಇದೆ, ಅದನ್ನೇ ಹಾಕಿ. ನನಗೂ ಹೇಳಿದೆ ಅಲ್ವಾ, ನನಗೆ ಯೂಟ್ಯೂಬಲ್ಲಿ ಮ್ಯೂಸಿಕ್ಸ್ ಇದೆ, ಆ ಥರ ಇದೆ ಅಂತ ಗೊತ್ತಿರಲಿಲ್ಲ. ಅದಕ್ಕೆ ಎಷ್ಟೋ ಸಲ ಕಾಪಿ ರೈಟಿಂಗ್ ಬಂದಿತ್ತು, ಅಂದರೆ ಮ್ಯೂಸಿಕ್ಕಿಗೆ. ಅದು ನಿಮಗೆ ಇವಾಗಲೇ ಬರುತ್ತೆ ಅಂತ ಗೊತ್ತಾಗಲ್ಲ, ಒಂದು ಆರು ತಿಂಗಳಾದ್ಮೇಲೂ ಬರಬಹುದು. ನನಗೂ ಆವಾಗ ಬಂದಿತ್ತು. ಮಾನಿಟೈಸೇಷನ್ ಕಷ್ಟಪಟ್ಟು ಆನ್ ಮಾಡ್ಕೊಂಡಿದ್ದೆ, ಮತ್ತೆ ಆಫ್ ಆಗೋಯ್ತು, ಒಂದು ಎರಡು ಸಲ ಆಫ್ ಆಗೋಯ್ತು. ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಒಬ್ಬ ಕಷ್ಟಪಟ್ಟು ಒಂದು ಯೂಟ್ಯೂಬ್ ಚಾನಲನ್ನು ಆ four thousand watch hour complete ಮಾಡಬೇಕು ಅಂದರೆ ಎಷ್ಟು ಕಷ್ಟ ಇದೆ ಅಂತ ಅಂದರೆ ತುಂಬ ಕಷ್ಟ ಇದೆ. ಆದರೆ ನಾನು ಮಾಡಿದಂತಹ ಮಿಸ್ಟೇಕಿಂದ ಅದು ಆಫ್ ಆಗೋಯ್ತು. ಸೊ ನೀವು ಕೂಡ ಅದರ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸಿ ಅಂತ ಕೇಳ್ಕೊಳ್ತೀನಿ ಗೈಸ್. ಸಲ ಮಾಡೋದು ಲೇಟ್ ಆಗೋಯ್ತು, ಯಾಕಂದರೆ ನಾನು ಸ್ವಲ್ಪ ಬಟ್ಟೆಗಳನ್ನು ಆಚೆ ಎಲ್ಲ ಎನ್ ಜಿ ಒಗೆಲ್ಲ ಕೊಡೋದಿತ್ತು. ಅಂದರೆ ಸ್ವಲ್ಪ ಬಟ್ಟೆಗಳನ್ನು ಯೂಸ್ ಮಾಡಿ, ಸ್ವಲ್ಪ ಯೂಸ್ ಮಾಡಿರೋ ಬಟ್ಟೆಗಳನ್ನು ಯಾಕೆ ಸುಮ್ಮನೆ ಬಿಸಾಕೋದು ಅಂತ ಅಂದ್ಬಿಟ್ಟು, ಅಟ್ಲೀಸ್ಟ್ ಯೂಸ್ ಆಗೋರಿಗಾದ್ರೂ ಕೊಡಲಿ ಅಂತ ಕೊಡೋಣ ಅಂತ ಅಂದ್ಬಿಟ್ಟು ಕೊಟ್ಟಿದ್ದೆ. ಮಗಳು ಬಟ್ಟೆ, ಆಮೇಲೆ ನನ್ನ ಬಟ್ಟೆಗಳನ್ನು ಕೊಟ್ಟಿದ್ದೆ. ನಾನು ಯಾವತ್ತೂ ಅಷ್ಟೇ, ಪಾಪ ತುಂಬ ಜನರಿಗೆ ಬಟ್ಟೆ ಇಲ್ಲದವರು ಇರ್ತಾರೆ, ಅವರಿಗೆ ಯೂಸ್ ಆಗಲಿ ಅಂತ ಕೊಡ್ತೀನಿ ನಾನು. ಅದು ಚೆನ್ನಾಗಿದ್ದಾಗಲೇ ಕೊಡುವಂಥದ್ದು. ಸೊ ಹಾಗಾಗಿ ಕೊಟ್ಟಿದ್ದೆ. ಅದಕ್ಕೆ ಇನ್ನೂ ಸ್ವಲ್ಪ ಅದನ್ನು ಅಲ್ಲಿ ಎಲ್ಲ ನೋಡ್ತಾ ಇರ್ಬೋದು, ಎಲ್ಲ ಅಲ್ಲೆಲ್ಲೇ ಇದೆ. ಸ್ವಲ್ಪ ಕೆಲಸಗಳು ಜಾಸ್ತಿ ಇದೆ, ಮಗಳ ಟೆಸ್ಟ್ ಕೂಡ ನಡೀತಾ ಇದೆ ಸ್ವಲ್ಪ, ಅಂದರೆ ಸ್ಲಿಪ್ ಟೆಸ್ಟ್ಗಳು ಆವಾಗ ಆವಾಗ ನಡೀತಾನೆ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಆದರೆ ಹಿಂದೆನೇ ಇರಬೇಕಾಗತ್ತೆ, ಮಕ್ಕಳ ಹಿಂದೆನೇ ಇರಬೇಕಾಗತ್ತೆ. ಓದು ಅಂದಾಗ ಮಕ್ಕಳಿಗೆ ಹಿಂದೆ ಇರಬೇಕಾಗತ್ತೆ ನಾವು ಹೆತ್ತವರಾದವರು. ಸೊ ಹಾಗಾಗಿ ಇವತ್ತು ಸ್ವಲ್ಪ ಲೇಟ್ ಆಗೋಯ್ತು ವಿಡಿಯೋ ಮಾಡುವಂಥದ್ದು. ಅದೇ ಹೇಳ್ದಲ್ವಾ, ಏನಾದರೂ ಒಂದು ಕಂಟೆಂಟ್ ಇಟ್ಕೊಂಡು ಮಾಡಿದ್ರೆ ಅದನ್ನು ವ್ಯಂಗ್ಯವಾಗಿ ಮಾತಾಡ್ತಾರೆ, ತಮಾಷೆ ಮಾಡ್ತಾರೆ, ಏನೋ ಒಂದು ರೆಮಿಡಿ ಹಾಕಿದ್ರೆ ನಗ್ತಾರೆ, ಅವು ಈ ಥರ ಆಗುತ್ತಾ ಈ ಥರ ಆಗುತ್ತಾ, ಬೆಳ್ಳಗ ಬೆಳ್ಳಗಾಗಿಲ್ಲ ಅಂತ ಪರವಾಗಿಲ್ಲ, ಅಟ್ಲೀಸ್ಟ್ ಒಂದು ರಿಸಲ್ಟ್ ಬರುತ್ತಲ್ವಾ. ಬೆಳ್ಳಗೆ ಏನೋ ಒಂದೇ ಸಲ ಬೆಳ್ಳಗಾಗುತ್ತೆ ಅಂತ ಯಾರು ಹೇಳೋದಿಲ್ಲ ಅಲ್ವಾ. ಜಸ್ಟ್ ಒಂದು ನಮ್ಗೆ ಗೊತ್ತಿರೋದನ್ನ ನಾವು ತಿಳಿಸ್ಕೊಡ್ತೀವಿ ಬಿಟ್ರೆ ಅದರಿಂದ ಇನ್ಸ್ಟೆಂಟ್ ರಿಸಲ್ಟ್ ಸಿಗಬೇಕು ಅಂದರೆ ಮುಖವನ್ನು ಇದು ಮಾಡ್ಕೊಬೇಕು, ಏನಾದರೂ ಕೆರ್ಕೊಬೇಕಷ್ಟೇ. ಸೊ ಈ ಅದನ್ನೇ ಹೇಳಿದ್ದು, ಒಬ್ಬರಿಗೆ ವ್ಯಂಗ್ಯವಾಗಿ ಮಾತಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡಿ. ಆ ಥರ ಮಾತಾಡೋರು ಏನು ಮಾಡಿ ಅಂದರೆ ಒಂದು ಯೂಟ್ಯೂಬ್ ಚಾನಲ್ನ, ಹೊಸ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿಬಿಟ್ಟು ಒಂದು ಯಾವುದಾದ್ರೂ ಒಂದು ಕಂಟೆಂಟ್, ಯಾವುದಾದ್ರೂ ಒಂದು ಟಾಪಿಕ್ ಮೇಲೆ ವೀಡಿಯೋ ಮಾಡ್ತಾ ಹೋಗಿ, ನಾನು ಅವಾಗ ಸಪೋರ್ಟ್ ಮಾಡ್ತೀನಿ, ಓಕೆನಾ. ನಾನು ಅದೇ ಹೇಳೋವಂಥದ್ದು, ಜೆನ್ಯೂನ್ ಆಗಿ ಸಪೋರ್ಟ್ ಮಾಡೋರು, ವ್ಯಂಗ್ಯವಾಗಿ ಮಾತಾಡೋರು ನನ್ನ ವೀಡಿಯೋದಲ್ಲಿ ಕಮೆಂಟ್ ಮಾಡೋದೇ ಬೇಡ. ನಾನು ಅವಾಗಲೇ ಪಟ್ಟಂತ ಆಫ್ ಮಾಡಿಬಿಡ್ತೀನಿ, ಅದನ್ನು ಡಿಲೀಟೇ ಮಾಡಿಬಿಡ್ತೀನಿ, ಅದನ್ನು ಇಟ್ಕೊಳ್ಳೋಕ್ಕೆ ನನಗೆ ಇಷ್ಟನೇ ಇಲ್ಲ.
ಸೊ ಇದು ಬಂದು ಕಿಚನ್ ಹತ್ರ ಹೊರಗಡೆ ಇರೋ ಬಾಲ್ಕನಿ. ಇಲ್ಲೇ ಗ್ಯಾಸ್ ಸ್ಟವನ್ನೆಲ್ಲ ಅಂದರೆ ಗ್ಯಾಸ್ ಹಂಡೆನ ಇಟ್ಟಿದ್ದೀವಿ ಹೊರಗಡೆಯಿಂದ. ಇಲ್ಲಿ ಹೆಗ್ಗಣ ಬರೋದಕ್ಕೆ ಶುರುವಾಗೋಗಿದೆ. ಅದು ಹೇಗೆ ನಾನು ನೋಡಿ ಆಚೆ ಬೆಳಗ್ಗೆ ಬೇಗ ಎದ್ದೇಳ್ತೀನಿ, ಅವಾಗ ಹೆಂಗೆ ನೋಡ್ತೀನಿ ಪಟ್ಟ ಅಂತ ಅದು ಹೇಗೆ ಹೋಗುತ್ತೆ ಗೊತ್ತಾಗಲ್ಲ. ಎಲ್ಲ ನಾನು ಕ್ಲೋಸ್ ಮಾಡಿದ್ದೀನಿ, ಆದರೂ ಕೂಡ ಬರ್ತಾ ಇದೆ. ಸೊ ಇದಕ್ಕೆ ಏನಾದರೂ ಸೊಲ್ಯೂಷನನ್ನು ಹುಡುಕಬೇಕಾಗಿದೆ.
ತೋರಿಸಿದಲ್ವ ಗೈಸ್, ಅದಕ್ಕೆ ಅಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾ ಇತ್ತು. ಅಂದರೆ ಯಾಕಂದರೆ ಕನ್ಸ್ಟ್ರಕ್ಷನ್ಸ್ ಇಲ್ಲಿ ಬಂದಮೇಲೆ ಒಂದಿನನೂ ಕನ್ಸ್ಟ್ರಕ್ಷನ್ ನಿಂತಿಲ್ಲ, ಆಚೆ ಈಚೆ ಎಲ್ಲ ಕಡೆ ಆಗ್ತಾ ಇದೆ. ಸಿಕ್ಕಾಪಟ್ಟೆ ಹೆಗ್ಗಣ ಪ್ರಾಬ್ಲಮ್ ಶುರುವಾಗೋಗ್ಬಿಟ್ಟಿದೆ. ಸೊ ಅದಕ್ಕೆ ಏನಾದರೂ ಒಂದು ಸೊಲ್ಯೂಷನನ್ನು ಹುಡುಕ್ಬೇಕು ಇವಾಗ. ಸೊ ಹಾಗಾಗಿ ಅದನ್ನು ನೋಡ್ತಾ ಇದ್ದೀನಿ. ನನಗೆ ಈ ಹೆಗ್ಗಣಗಳು, ಜಿರಳೆಗಳು ಮನೇಲಿ ಇದ್ರೆ ನೋಡಿದ್ರೇ ಆಗಲ್ಲ. ಅಂದರೆ ಹೆಗ್ಗಣ ಅಂದರೆ ಅದು ಕೆಳಗಡೆ ಆ ಪೈಪ್ ಏನಿದೆ ನೋಡಿ, ಅಲ್ಲಿಂದ ಮೇಲ್ಗಡೆಯಿಂದ ಬರ್ತಾ ಇರುತ್ತೆ. ಅದು ಎಷ್ಟು ಬೇಗ ಹೋಗುತ್ತೆ ಅಂದರೆ ಕೆಳಗಡೆ ಎಲ್ಲ ನಾನು ಅದನ್ನು ಏನು ಕವರ್ಸ್ನ ಹಾಕಿ ಕ್ಲೋಸ್ ಮಾಡಿದ್ದೀನಿ, ಆದರೂ ಕೂಡ ಬರ್ತಾ ಇದೆ ಅಂದರೆ ನನಗೆ ನಿಜವಾಗ್ಲೂ ನಂಬಕ್ಕೆ ಆಗ್ತಾ ಇಲ್ಲ ಅದು ಹೇಗೆ ಬರ್ತಾ ಇದೆ ಅನ್ನುವಂಥದ್ದು ಗೊತ್ತೇ ಆಗ್ತಾ ಇಲ್ಲ. ಸೊ ಅದಕ್ಕೊಂದು ಸೊಲ್ಯೂಷನನ್ನು ಕಂಡು ಹುಡುಕ್ಬೇಕು ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ.